ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ದೇಹದಲ್ಲಿ ಯಾವುದೇ ಥರ ಇನ್ಫೆಕ್ಷನ್ ಆದಾಗಲೂ ಕೂಡ ಈ ಎರಡು ಸೂಪರ್ ಕಲರ್ನಿಂದ ನೀವು ವಾಸಿ ಮಾಡ್ಕೋಬೋದು. ಇನ್ಫೆಕ್ಷನ್ಗಳು ಯಾಕಾಗತ್ತೆ? ಅಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆಗಿ ಇನ್ಫೆಕ್ಷನ್ ಆಗುತ್ತೆ, ಅಂದರೆ ಫಂಗಸ್ ಬೆಳ್ಕೊಳ್ಳುತ್ತೆ, ಅದರಿಂದಾಗಿ ನಮಗೆ ಇನ್ಫೆಕ್ಷನ್ ಆಗುತ್ತೆ. ಸಾಧಾರಣವಾಗಿ ಎಲ್ಲೆಲ್ಲಿ ಇನ್ಫೆಕ್ಷನ್ ಆಗುತ್ತೆ? ಸ್ಟಮಕ್ ಇನ್ಫೆಕ್ಷನ್ ಆಗುತ್ತೆ, ಯೂರಿನಲ್ ಇನ್ಫೆಕ್ಷನ್ ಆಗುತ್ತೆ ಮತ್ತು ಕಿವಿ ಇನ್ಫೆಕ್ಷನ್ ಆಗೋದು. ಈ ಮೂರು ಜಾಸ್ತಿ ಇನ್ಫೆಕ್ಷನ್ ಆಗೋದು ಸಾಮಾನ್ಯವಾಗಿ. ಈ ಸ್ಕೈ ಬ್ಲೂ ಕಲರ್ ಅಗ್ನಿತತ್ವವನ್ನು ಪ್ರತಿನಿಧಿಸೋದು. ನೀವು ಕೋಲ್ಡ್ ಆಗಿರೋ ಇನ್ಫೆಕ್ಷನ್ ಆಗೋದು ಕೋಲ್ಡ್ ಆಗೋದ್ರಿಂದ ಆ ಕೋಲ್ಡನ್ನು ಕಡಿಮೆ ಮಾಡಬೇಕು. ಆ ಕೋಲ್ಡನ್ನು ಕಡಿಮೆ ಮಾಡಲಿಕ್ಕೆ ನಮ್ಮ ಎಡಗೈ ತೋರು ಬೆರಳು ಅಗ್ನಿತತ್ವದ ಬೆರಳು. ನಮಗೆ ಎಲ್ಲಿ ಸ್ಟಮಕ್ನಲ್ಲಿ ಇನ್ಫೆಕ್ಷನ್ ಆಗಿದೆ, ಸ್ಟಮಕ್ ರಿಫ್ಲೆಕ್ಸಿಗೆ ನೀವು ಸ್ಕೈ ಬ್ಲೂ ಹಾಕಿ. ಕಿವಿಯಲ್ಲಿ ಇನ್ಫೆಕ್ಷನ್ ಆಗಿದೆ, ಕಿವಿ ಸೋರ್ತಾ ಇದೆ, ಸ್ನಾನ ಆದ್ಮೇಲೆ ಕಿವಿನಲ್ಲಿ ಕಿವಿ ನೋವು ಆಗ್ತಾ ಇದೆ, ಈ ಥರ ಏನಾರು ಆಗಿದೆ, ಕಿವಿ ಇನ್ಫೆಕ್ಷನ್ ಆಗಿದೆ ಅಂದರೆ ಇದು ಕಿವಿಯ ರಿಫ್ಲೆಕ್ಸ್, ಈ ಸೈಡ್ ಈ ಸೈಡ್, ತುದಿಲಿ ಆ ಕಡೆ ಈ ಕಡೆ ಸ್ಕೈ ಬ್ಲೂ ಹಾಕಿ. ತೊಡೆ ಸಂತುರ್ಕೆ ಆಗಿರುತ್ತೆ, ಅದು ಇನ್ಫೆಕ್ಷನ್ ಇಂದ, ಯೂರಿನಲ್ ಇನ್ಫೆಕ್ಷನ್ ಆದಾಗ ಏರಿಯಾದಲ್ಲಿ ತುರ್ಕೆಗಳಾಗತ್ತೆ, ಅದು ಆವಾಗ ಈ ಬುಡಕ್ಕೆ ಸ್ಕೈ ಬ್ಲೂ ಹಾಕಿ. ಸ್ಟಮಕ್ಕಾದರೆ ಇಲ್ಲಿ ಈ ರೀತಿ ಈ ಸ್ಕೈ ಬ್ಲೂ ಅನ್ನ ನಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲೂ ಕೂಡ ಅಗ್ನಿತತ್ವ ಜಾಸ್ತಿ ಮಾಡಲಿಕ್ಕೆ ಈ ಸ್ಕೈ ಬ್ಲೂ ಉಪಯೋಗಿಸ್ಬೋದು. ಇನ್ಫೆಕ್ಷನ್ ಆಗೋದು ಕೋಲ್ಡ್ನೆಸ್ ಜಾಸ್ತಿ ಆಗಿರೋದ್ರಿಂದ, ಆ ಭಾಗಗಳಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆಗಿರೋದ್ರಿಂದ ಇನ್ಫೆಕ್ಷನ್ ಆಗುತ್ತೆ. ಅದನ್ನು ನೀವು ಈ ಸ್ಕೈ ಬ್ಲೂ ಹಚ್ಚಿ ನೀವು ಹಚ್ಕೋಬೋದು. ಅದರ ಜೊತೆಗೆ ನೀವು ಬ್ಲ್ಯಾಕ್ ಕಲರ್ನ ಉಪಯೋಗಿಸ್ಬೇಕು. ಹೇಗೆ ಅಂತಂದರೆ, ಕಿವಿ ಇನ್ಫೆಕ್ಷನ್ ಆಗಿತ್ತು ಅಂತ ಇಟ್ಕೊಳ್ಳಿ, ಇದು ಕಿವಿಯ ರಿಫ್ಲೆಕ್ಸ್ ಪಾಯಿಂಟ್. ಈ ಇಡೀ ಅಂಗೈಯನ್ನು ನಾವು ದೇಹದ ರಿಫ್ಲೆಕ್ಸ್ ಪಾಯಿಂಟ್ ಅಂತ ತಗೊಂಡಾಗ ಹೆಬ್ಬೆರಳು ಈ ಸೈಡು ಕಿವಿಯ ರಿಫ್ಲೆಕ್ಸ್ ಪಾಯಿಂಟ್ ಬರುತ್ತೆ. ಇದು ಅಗ್ನಿತತ್ವವನ್ನು ಮಾತ್ರ ಪ್ರತಿನಿಧಿಸೋ ಬೆರಳು, ಇದು ಇಡೀ ದೇಹವನ್ನು ಪ್ರತಿನಿಧಿಸೋದು ಈ ಹೆಬ್ಬೆರಳಿನ ಈ ಭಾಗ. ಇದಕ್ಕೆ ಬ್ಲ್ಯಾಕ್ ಕಲರ್ ಹಚ್ಚಿ.
ಸ್ಟಮಕ್ ಇನ್ಫೆಕ್ಷನ್ ಆದಾಗ ನೀವಿಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚಿ, ಇಲ್ಲಿ ಸ್ಕೈ ಬ್ಲೂ ಹಚ್ಚಿ, ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚಿ, ಸ್ಟಮಕ್ ಇನ್ಫೆಕ್ಷನ್ ವಾಸಿ ಆಗುತ್ತೆ. ಯೂರಿನಲ್ ಇನ್ಫೆಕ್ಷನ್ ಆದಾಗ ಈ ಸುತ್ತ ಸ್ಕೈ ಬ್ಲೂ ಹಚ್ಚಿ, ಈ ತೋರು ಬೆರಳಲ್ಲಿ, ಎಡಗೈ ತೋರು ಬೆರಳಲ್ಲಿ ಸುತ್ತ ಸ್ಕೈ ಬ್ಲೂ ಹಚ್ಚಿ, ಮತ್ತು ಇದು ಯೂರಿನಲ್ ಇನ್ಫೆಕ್ಷನ್ಗೆ ಈ ರಿಫ್ಲೆಕ್ಸಿಗೆ ಡಾರ್ಕ್ ಬ್ಲ್ಯಾಕ್ ಕಲರ್ ಹಚ್ಚಿ. ಈ ಕೈ ಹೀಗಿಟ್ಟಾಗ ಇವೆರಡು ಕಾಲಾಗತ್ತೆ, ಇವೆರಡು ಕೈ ಆಗತ್ತೆ, ಇವೆರಡು ಕಾಲು, ಇವೆರಡು ಕೈ. ದೇಹ ಈ ಅಂಗೈನಷ್ಟನ್ನು ದೇಹದ ರಿಫ್ಲೆಕ್ಸ್ ಅಂತ ತಗೊಂಡಾಗ ಇವೆರಡು ಕಾಲಾಗತ್ತೆ, ಇವೆರಡು ಕೈ ಆಗತ್ತೆ. ಹೀಗೆ ಇಟ್ಕೊಳ್ಳೋದು. ಇದು ಬಲಗಾಲು, ಇದು ಎಡಗಾಲು, ಇದು ಎಡಗೈ, ಇದು ಬಲಗೈ, ಇದು ಮುಖದ ಭಾಗ ಆಗತ್ತೆ. ಈ ಕೈ ರಿಫ್ಲೆಕ್ಸ್ ಫುಲ್ ತಗೊಂಡಾಗ ಇಲ್ಲಿ ಯೂರಿನಲ್ ಪಾರ್ಟ್ ಬರುತ್ತೆ, urinary bladder, urinary zone area ಬರುತ್ತೆ. ಅಲ್ಲಿ ನೀವು ಬ್ಲ್ಯಾಕ್ ಕಲರ್ ಹಚ್ಚಿ, ಅಂದ್ರೆ ಹೀಟ್ ಉತ್ಪತ್ತಿಯಾಗಿ ಆ ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹೀಟ್ ಉತ್ಪತ್ತಿ ಆದ ತಕ್ಷಣ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಕೋಲ್ಡ್ ಆಗಿರೋದ್ರಿಂದ ಇನ್ಫೆಕ್ಷನ್ ಆಗುತ್ತೆ. ಕೋಲ್ಡ್ ಆದ ತಕ್ಷಣನೇ ಬ್ಯಾಕ್ಟೀರಿಯಾಗಳು ಬೆಳ್ಕೊಳ್ಳೋಕ್ಕೆ ಶುರುವಾಗುತ್ತೆ, ತಂಪಾಗಿದೆ ಅಂತ ಅಲ್ಲಿ ಬೆಳೆ ಶುರುವಾಗುತ್ತೆ. ಅದು ಸ್ವಲ್ಪ ಹೀಟ್ ಮಾಡಿದಾಗ ಅದು ಹೋಗುತ್ತೆ. ಆ ನಂತರ ಬ್ಲ್ಯಾಕ್ ಕಲರ್ ಹಚ್ಚಿದಾಗ ಆ ಬ್ಲ್ಯಾಕ್ ಕಲರು ಎಲ್ಲವನ್ನು ನಿಲ್ ಮಾಡುತ್ತೆ. ನಿಮ್ಗೆ ನೋವು ಗೀವಾಗಿದ್ರೆ, ನೋವು ಆಗ್ತಾ ಇದ್ರೆ ಏನಾರು, ಅಥವಾ ಹಾಗೇನು ಕೂಡ ಇನ್ಫೆಕ್ಷನನ್ನು ಕಡಿಮೆ ಮಾಡಲಿಕ್ಕೆ ಅದು ಎಲ್ಲ ಹೆಲ್ಪ್ ಆಗುತ್ತೆ. ಇದನ್ನು ಮಾಡ್ತಾ ಹೋಗಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.